ತಕ್ಷಶಿಲ ಬುದ್ಧ ವಿಹಾರ ಟ್ರಸ್ಟ್ ಮಾನವ ಬಂಧುತ್ವ ವೇದಿಕೆ ಹಾಗೂ ಉನ್ನತಿ ಚಾರಿಟೇಬಲ್ ಟ್ರಸ್ಟ್ನ ಸಹಯೋಗದಲ್ಲಿ ಬೋಧಿಸತ್ವ ಡಾಕ್ಟರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಾಣ ಅಂಗವಾಗಿ ಸಮಾನತೆಗಾಗಿ ಸೌಹಾರ್ದ ಜಾಥಾ ಎಂಬ ಕಾರ್ಯಕ್ರಮದಲ್ಲಿ ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಡಾಕ್ಟರ್ ಅಂಬೇಡ್ಕರ್ ವೃತ್ತದಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಎದುರಿನ ಡಾಕ್ಟರ್ ಅಂಬೇಡ್ಕರ್ ಹಾಸ್ಟೆಲ್ ರವರವರೆಗೆ ಮುಂಬತ್ತಿ ಮೆರವಣಿಗೆಯನ್ನು ನಡೆಸಿ ಮಾನವ ಸರಪಳಿ ನಡೆಸಿ ಸೌಹಾರ್ದತೆಯನ್ನು ಬಿಂಬಿಸಲಾಯಿತು. ಈ ಸಂದರ್ಭದಲ್ಲಿ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರು ಹಾಗೂ ತಕ್ಷಶಿಲ ಬುದ್ಧ ವಿಹಾರ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರೂ ಆದ ಸುಭಾಷ್ ಮಾಡ್ರಳ್ಳಿರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಬೋಧಿಸತ್ವ ಡಾಕ್ಟರ್ ಅಂಬೇಡ್ಕರ್ ರವರು ನಮ್ಮೆಲ್ಲರ ಮಾರ್ಗದಾತರಾಗಿದ್ದಾರೆ. ದೇಶವನ್ನು ಕಟ್ಟುವಲ್ಲಿ ಅವರ ವಿಚಾರಗಳನ್ನು ಅತ್ಯಗತ್ಯ ಬಹಳ ಇದೆ. ಸಂವಿಧಾನದ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವದ ಆಶಯಗಳನ್ನು ಜೀವಂತವಾಗಿ ಇಡಲು ನಾವೆಲ್ಲರೂ ಬದ್ಧರಾಗಿದ್ದೇವೆ ಎಂದರು. ಗುಂಡ್ಲುಪೇಟೆ ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ಸಾಹೇಬ್ ಗೌಡರು ಚಾಲನೆ ನೀಡಿ ಮಾತನಾಡಿ, ಡಾಕ್ಟರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಾಣ ಆಚರಣೆ ನಡೆಯುತ್ತಿದೆ. ಮುಂದಿನ ಪೀಳಿಗೆಗೆ ಅವರ ಆದರ್ಶ ಮಾದರಿಯಾಗಿದೆ. ಅವರು ಹಾಕಿಕೊಟ್ಟ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ದೇಶ ಮುನ್ನಡೆಯುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ತಕ್ಷಶಿಲ ಬುದ್ಧ ವಿಹಾರ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಡಾಕ್ಟರ್ ನವೀನ್ ಮೌರ್ಯ, ಪುರಸಭಾ ಸದಸ್ಯರಾದ ಎನ್ ಕುಮಾರ್, ಮಾಜಿ ಸದಸ್ಯರಾದ ಸಿದ್ದಯ್ಯ, ಉನ್ನತಿ ಚಾರಿಟಬಲ್ ಟ್ರಸ್ಟ್ನ ನಿಂಗರಾಜ್, ನಾಗರಾಜ್ ಹಾಗೂ ಚೆಲುವರಾಜ್, ಹಿರಿಯ ಕನ್ನಡ ಪರ ಹೋರಾಟಗಾರರಾದ ಬ್ರಹ್ಮಾನಂದ್, ಡಾಕ್ಟರ್ ಮಣಿಕಂಠ ಹಂಗ್ಳ, ನಿವೃತ್ತ ಉಪನ್ಯಾಸಕರಾದ ಮಹಾದೇವಯ್ಯ, ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್, ಜಿಲ್ಲಾ ಕಾರ್ಯದರ್ಶಿಗಳಾದ ಅಬ್ದುಲ್ ರಶೀದ್, ವಕೀಲರು ಹಾಗೂ ನಿರ್ದೇಶಕರು ಆದ ಎಂಎನ್ ಸಂಪತ್, ಕವಿ ಮದ್ದೈನುಂಡಿ ನಾಗರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್ ಡಿ ಉಲ್ಲಾಸ್ ಹಾಗೂ ಮಲ್ಲಿಕಾರ್ಜುನ, ಶಾಂತಕುಮಾರ್, ಮುತ್ತಣ್ಣ, ಇಮ್ರಾನ್ ಖಾನ್, ಸಾದಿಕ್ ಪಾಷಾ, ಶಿವಕುಮಾರ್, ಕರವೆ ರಾಜೇಂದ್ರ ಹಾಗೂ ಕಾರ್ತಿಕ್ ಗೌಡ, ಕರುನಾಡು ಯುವಶಕ್ತಿ ಸಂಘಟನೆಯ ಮುನೀರ್ ಪಾಷಾ, ಎಲಿಯಾಸ್, ಮಿಮಿಕ್ರಿ ರಾಜು, ಮಲ್ಲೇಶ್ ವೀರನ್ಪುರ ಇನ್ನು ಮುಂತಾದ ಅನೇಕರು ಪ್ರಗತಿಪರರು ಭಾಗವಹಿಸಿದ್ದರು.